ಮಾಗಡಿ ತಾಲೂಕಿನ ಆಗಲಕೋಟೆ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎಚ್ ವಿ ಮಹದೇವಯ್ಯ ಮತ್ತು ಉಪಾಧ್ಯಕ್ಷೆಯಾಗಿ ಜಯಮ್ಮ ಅವರು ಅವಿರೋಧವಾಗಿ ಆಯ್ಕೆಯಾದರು. ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಚ್ ಎನ್ ಅಶೋಕ್ ಅವರು ಮಾತನಾಡಿ, ಆಗಲಕೋಟೆ ವಿಎಸ್ಎಸ್ಎನ್ ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯನ್ನು ಪಕ್ಷಾತೀತವಾಗಿ ನಡೆಸಲಾಗಿದ್ದು, ಯಾವುದೇ ಪಕ್ಷಕ್ಕೆ ಸೇರದೆ ನಾಲ್ಕೈದು ಜನರು ಉಮೇದುಗಾರಿಕೆ ಸಲ್ಲಿಸಿದ್ರಿಂದ ಸಾಲಗಾರ ಕ್ಷೇತ್ರಕ್ಕೆ ಮಾತ್ರ ಚುನಾವಣೆ ನಡೆಯಿತು ಅಂತ ತಿಳಿಸಿದರು. ಬಮೂಲ್ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿ ಅವರು ಮಾತನಾಡಿದರು. ಆಗಲಕೋಟೆ ವಿಎಸ್ಎಸ್ಎನ್ ಸಂಘ ಮಾದರಿ ಸಂಘವಾಗಿದೆ. ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ನಿರ್ದೇಶಕರು ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳಿದರು. ಇನ್ನು ಸಂದರ್ಭದಲ್ಲಿ ಸಾತ್ನೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ದೋಣಕುಪ್ಪೆ ರಾಮಣ್ಣ, ದಂಡಿಗೆಪುರ ಅಶೋಕ್, ಆಗಲಕೋಟೆ ವಿನೋದ್, ಡಿಸಿ ಮೂರ್ತಿ, ಬೈರನಹಳ್ಳಿ ನಾರಾಯಣ್, ದೋಣಕುಪ್ಪೆ ಮಂಜುನಾಥ್, ನಿರ್ದೇಶಕರಾದ Adarsh Gowda, H C Gangarajaiah, D B Kumaraswamy, P N Yathish, S N Ramu, Gangaraju, M Narasimhaiah, Venkatappa, L Savitha, Suvarna, ಕಾರ್ಯದರ್ಶಿ ನರಸಿಂಹಯ್ಯ, ಒಂದು ಹಲಸಬೆಲೆ ಯೋಗೇಶ್ ಮತ್ತು ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಗಲಕೋಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ನಡ್ಕೊ ಬರ್ತಾ ಇರ್ತಕ್ಕಂಥದ್ದು. ಯಾವತ್ತೂ ಕೂಡ ಇಲ್ಲಿ ಚುನಾವಣೆ ಆಗಿಲ್ಲ ಅಂತಕ್ಕಂಥದ್ದೇ ಇದ್ರದ್ದು ಹೆಗ್ಗಳಿಕೆ. ಎಲ್ಲ ಒಮ್ಮತದಿಂದ ಪಕ್ಷಾತೀತವಾಗಿ ಇಲ್ಲಿ ಯಾವ ಪಕ್ಷದ ಹಿತಾಸಕ್ತಿಯನ್ನು ಬೆರೆಸದೆ ಪಕ್ಷಾತೀತವಾಗಿ ಒಂದು ಚುನಾವಣೆಯನ್ನು ನಡೆಸಿರ್ತಕ್ಕಂಥದ್ದು. ಹಾಗೆಯೇ ಎಲ್ಲರೂ ಕುಳಿತು ಇವತ್ತು ಅವತ್ತು ಚುನಾವಣೆ ಪೂರ್ವದಲ್ಲಿ ಒಂದು ನಾಲ್ಕೈದು ಜನ ಯಾವುದೇ ಪಕ್ಷಕ್ಕೂ ಸೇರದೇ ಇರೋರು ಉಮೇದುವಾರಿಕೆಯನ್ನು ಸಲ್ಲಿಸಿ ನಮ್ಮ ಯಾರ ಹಿಡಿತಕ್ಕೂ ಸಿಗದೆ ಹೊರಟೋದ್ರು ಅನ್ನೋಂಥ ಕಾರಣಕ್ಕೆ ಪಕ್ಷಾತೀತವಾಗಿ ಏನು ಕ್ಯಾಂಡಿಡೇಟ್ಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೋ ಯುನಾನಿಮಸ್ ಆದರೂ ಕೂಡ ಇಂತಿಂಥವರೇ ಇರಬೇಕು ಅಂತ ಅಂದ್ಬಿಟ್ಟು ಆ ಥರದವರನ್ನೇ ಚುನಾವಣೆಯ ಒಂದು ಕರಪತ್ರದಲ್ಲೂ ಕೂಡ ಐದು ಜನಗಳ ಅಂದರೆ ಐದು ಜನ ಬೇರೆ ಬೇರೆ ನಾವು ರಾಜಕೀಯ ರಾಜಕೀಯವಾಗಿ ಬೇರೆ ಪಕ್ಷಕ್ಕೆ ಸೇರಿದ್ರು ಕೂಡ ಈ ಒಂದು ಸಹಕಾರ ಸಂಸ್ಥೆ ಒಳಗೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ಒಂದು ಏಕತೆಯನ್ನು ಸಾರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದೇ ಮತಪತ್ರ ಒಂದೇ ಕರಪತ್ರದಲ್ಲಿ ಎಲ್ಲರ ಹೆಸರನ್ನು ಮುದ್ರಿಸಿ ಸಾಮೂಹಿಕವಾಗಿ ಮತವನ್ನು ಕೇಳ್ಕೊ ಬಂದಂಥದ್ದು ಬಹಳ ಅಪರೂಪದ ಪ್ರಸಂಗ. ಇತ್ತೀಚಿನ ರಾಜಕೀಯದ ದಿನಗಳಲ್ಲಿ ಸಣ್ಣ ಗ್ರಾಮ ಪಂಚಾಯಿತಿ ಚುನಾವಣೆ ಅಥವಾ ಒಂದು ಹಾಲಿನ ಡೈರಿ ಚುನಾವಣೆ ಅಂದ್ರೇ ಪಕ್ಷ ಇನ್ನೊಂದು ಜಾತಿ ಮೇಲೆ ಒಡೆದು ಚಿತ್ರಾನ್ನ ಆಗ್ತಕ್ಕಂಥ ವ್ಯವಸ್ಥೆ ಇರೋಂಥ ಸಂದರ್ಭದಲ್ಲಿ ಹದಿನೈದು ಇಪ್ಪತ್ತಳಿಗಿಂತ ಹೆಚ್ಚು ಒಂದು ಸಾವಿರ ಮತದಾರರಿಗಿಂತ ಹೆಚ್ಚು ಮತದಾರರನ್ನು ಹೊಂದಿರತಕ್ಕಂಥ ಈ ಸಂಸ್ಥೆ ಪಕ್ಷಾತೀತವಾಗಿ ಒಂದೇ ಕರಪತ್ರದಲ್ಲಿ ಚುನಾವಣೆಗೆ ನಿಂತಿರ್ತಕ್ಕಂಥ ಐದು ಜನ ಒಂದೇ ಕರಪತ್ರದಲ್ಲಿ ಮುದ್ರಣವನ್ನು ಮಾಡಿಸಿ ನಾವೆಲ್ಲ ಒಗ್ಗಟ್ಟಾಗಿ ಮತವನ್ನು ಕೇಳಿ ಆಯ್ಕೆಯಾದಂಥ ಸಂದರ್ಭದಲ್ಲೂ ಕೂಡ ಇವತ್ತು ಕುಳಿತು ಒಂದು ಯುನಾನಿಮಸ್ ಆಗಿ ಒಂದು ವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಸಹಕಾರ ಸಂಸ್ಥೆ ಅಥವಾ ಮಾಗಡಿ ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರ ಭಾಳ ಸಹಕಾರಿ ಧೋರಣೆ ಮೇಲೇ ನಡೀತಾ ಇದೆ. ನಿಜ ಅರ್ಥದ ಸಹಕಾರ ಸಂಸ್ಥೆಗಳಾಗಿವೆ ಅನ್ನೋಂಥದ್ರೊಳಗೆ ಇದು ಇನ್ನೊಂದು ಹೆಜ್ಜೆ ಮುಂದೆ ಅಂತಕ್ಕಂಥ ವಿಚಾರವನ್ನು ತಮಗೆ ತಿಳಿಯ ಬಯಸ್ತೇನೆ ಸರ್.
ವೀಕ್ಷಕರೇ, ತಮ್ಮ ಜನ ತಮ್ಮ ಅನಿಸಿಕೆಗಳು. ಈ ಭಾಗದ ಮತ್ತೋರ್ವ ಮುಖಂಡರಾದಂತಹ ನರಸಿಂಹಮೂರ್ತಣ್ಣವರೇ, ಅಣ್ಣ, ಇವತ್ತಿನ ಚುನಾವಣೆ ಬಗ್ಗೆ ಒಂದೆರಡು ಮಾತು, ಪ್ರಕ್ರಿಯೆ ಬಗ್ಗೆ ಒಂದೆರಡು ಮಾತಾಡಿ.
ಅಗಲಕೋಟೆ ವಿ ಎಸ್ ಎಸ್ಸಿನ ಚುನಾವಣೆ ಪಕ್ಷಾತೀತವಾಗಿ ಈ ಭಾಗದ ಏನು ಹತ್ತು ಊರಿನ ಎಲ್ಲ ಮುಖಂಡರುಗಳು ಸೇರಿ ಪಕ್ಷಾತೀತವಾಗಿ ಮಾಡಬೇಕು ಅಂತ ಚಿಂತನೆಯನ್ನು ಮಾಡಿ ಇವತ್ತು ಪಕ್ಷಾತೀತವಾಗಿ ಮಾಡಿ ಮೂವತ್ತು ಸಂಘದಲ್ಲಿ ಅಗಲಕೋಟೆ ಸಂಘ ಒಂದು ಮಾದರಿಯಾಗಿದೆ ಅಂತ ನಾನಂತೂ ಬಯಸ್ತೀನಿ. ಯಾಕೆಂದರೆ ಯಾವುದೇ ಒಂದು ಪಕ್ಷದ ಅಡಿಯಲ್ದಲ್ಲೇ ನಾವೆಲ್ಲರೂ ಸಹಕಾರಿಗಳು ಅನ್ನೋ ಮನೋಭಾವನೆಯಿಂದ ಈ ಭಾಗದ ಎಲ್ಲ ಮುಖಂಡರುಗಳು ಈ ಒಂದು ಚುನಾವಣೆಯನ್ನು ನಡೆಸಿ ಇವತ್ತು ಸಹ ಅದೇ ರೀತಿ ಈ ಅಧ್ಯಕ್ಷರ ಆಯ್ಕೆಯನ್ನ ಅದೇ ರೀತಿ ಕುಂತ್ಕೊಂಡು ನಾವೆಲ್ಲರೂ ಒಂದೇ ಅನ್ನೋ ಭಾವನೆ, ಅಧಿಕಾರವನ್ನು ಹಂಚೋಗ ಹಂಚ್ಕೊಂಡು ಹೋಗೋಣ ಅನ್ನೋ ಮಟ್ಟಕ್ಕೆ ಎಲ್ಲ ಮುಖಂಡರುಗಳು, ಎಲ್ಲ ನಿರ್ದೇಶಕರುಗಳು ಇವತ್ತು ಒಳ್ಳೆಯ ಅಭಿಪ್ರಾಯವನ್ನ ಒಗ್ಗೂಡಿಸಿ ಇವತ್ತು ಕೆಲಸವನ್ನು ಮಾಡಿಕೊಂಡು ಚುನಾವಣೆಯನ್ನು ಮಾಡಿದ್ದಾರೆ. ಅದರಿಂದ ನಾನು ಎಲ್ಲ ಈ ಒಂದು ಅಗಲಕೋಟೆ ವಿ ಎಸ್ ಎಸ್ ಸಿನ ಎಲ್ಲ ಊರಿನ ಮುಖಂಡರುಗಳಿಗೆ, ಸಹಕಾರಿ ಬಂಧುಗಳಿಗೆ ನಾನು ವಂದನೆಗಳನ್ನು ತಿಳಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನೂತನವಾಗಿ ಮಾಧವಣ್ಣ ಅಧ್ಯಕ್ಷ ಆಗಿದ್ದಾರೆ. ಬಾಲಣ್ಣವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅಧ್ಯಕ್ಷರಾಗಿ ಮಾಡಿರತಕ್ಕಂಥ ಎಲ್ಲ ನನ್ನ ಬಂಧು ಎಲ್ಲ ಬಂಧುಗಳಿಗೆ ನನ್ನ ಕೃತಜ್ಞತೆಗಳನ್ನು ವಂದಿಸುತ್ತೇನೆ.
ಎಲ್ಲರಿಗೂ ಎಲ್ಲರಿಗೂ ಇರ್ತಕ್ಕಂಥ ನಿರ್ದೇಶಕ ಮಂಡಳಿಗೆ.
ನಿರ್ದೇಶಕ ಮಂಡಳಿಗೆ ವಂದಿಸುತ್ತೇನೆ.